ವಾವ್, ತುಂಬ ಚೆನ್ನಾಗಿರೋ ಒಂದು ರಾಗಿ ಹಾಲ್ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಒಂದು ಹೈ ಪ್ರೋಟೀನ್ ಇರುವಂಥ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದೇ ರಾ ಥಂಬ್ನೇಲಲ್ಲಿ ಹೇಳಿರೋ ಹಾಗೆ ರಾಗಿ ಹಾಲ್ಬಾಯ್. ಮಕ್ಕಳಿಗೆ ಎಲ್ಲ ನಾವು ಈ ಥರ ಮಾಡಿಕೊಟ್ರೆ ಅವ್ರಿಗೆ ಪ್ರೋಟೀನು, ವಿಟಮಿನು, ರಾಗಿ ತಿಂದೇ ಇರೋ ಮಕ್ಕಳು ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಅವ್ರಿಗೆ ಕೇಕು, ಚಾಕ್ಲೇಟು ಅಂತ ಹೇಳಿಬಿಟ್ಟು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿ ನಾನು ಹಾಕೋ ಎಲ್ಲ ವೀಡಿಯೋ ನಿಮಗೆ ಮೊದಲು ಬರುತ್ತೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ಪೂರ್ತಿ ವೀಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನೋಡಿ, ನಾನು ಒಂದು ಅರ್ಧ ಬೌಲ್ ಆಗೋಷ್ಟು ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ಇದನ್ನು ನಾವು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಇದರಲ್ಲಾದರೂ ಹೆಂಗಾದರೂ ಕೈಯಲ್ಲಾದರೂ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು ನಾವು. ನೋಡಿ, ಒಂದು ದೋಸೆ ಅದಕ್ಕೆ ದೋಸೆ ಹಾಕೋಕ್ಕೆಲ್ಲ ಯಾವ ಥರ ನಾವು ಹಿಟ್ಟುಗಳ ಕಲಿಸ್ಕೋತೀವಲ್ಲ, ರಾಗಿ ದೋಸೆ ಎಲ್ಲ ಆ ಥರ ನಾವು ಕಲಿಸ್ಕೋಬೇಕು ಇದನ್ನು. ಈಗ ಇದು ನಮ್ಮದಾಗಿದೆ. ಇವಾಗ ಇವಾಗ ಒಂದು ಅಗಲವಾದ ಪಾತ್ರೆಗೆ ಒಂದು ಬಟ್ಟೆ ಇಟ್ಕೊಂಡಾದರೂ ಸೋಸ್ಕೋಬೋದು, ಇಲ್ಲಾಂದರೆ ಈ ಥರ ಜಾಳಿದು ಸಣ್ಣ ಇದು ಬರುತ್ತೆ. ಹಾಗಾಗಿ ಇದರಲ್ಲಾದರೂ ನಾವು ಇದೇನು ಇದು ಮಾಡಿ ಇಟ್ಕೊಂಡಿರ್ತೀವಲ್ಲ ಇದನ್ನು ಹಾಕಿ ಸೋಸ್ಕೋಬೇಕು. ಆವಾಗ ರಾಗಿ ಮೇಲೆ ಇದು ಹೊಟ್ಟೆ ಇರುತ್ತಲ್ಲ, ಅದು ನಿಂತ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಸ್ವಲ್ಪ ಸ್ವಲ್ಪ ಆಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸೋಸ್ಕೋಬೇಕು ನಾವು. ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೆಲ್ಲ ನಾವು ಈ ಥರ ಮಾಡಿಕೊಟ್ರೆ, ಈಗ ಹೊರಗಡೆ ಸ್ವೀಟ್ಗಳೆಲ್ಲ ತಂದು ಕೊಡೋಗಿಂತ ಈ ಥರ ರಾಗಿ ಹಾಲ್ಬಾಯಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಒಂದು ಚಾಕ್ ಜಲ್ಲಿ ಚಾಕ್ಲೇಟ್ ಥರ ಹೇಳ್ಬಿಟ್ಟು ಮಕ್ಕಳು ತಿಂತಾರೆ ಇಷ್ಟಪಟ್ಟು. ಒಂದು ಇದು ಬರುತ್ತಲ್ಲ, ದೋತಿ ಎಲ್ಲ ಅಂತಾರಲ್ಲ, ಆ ಥರದಲ್ಲಿ ತಿಳು ಬಟ್ಟೆಲಾದರೂ ನಾವು ಈ ಥರ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಒಂದು ಸಣ್ಣ ಇದು ಇರೋ ಜಾಳಿಲಾದರೂ ಮಾಡ್ಕೋಬೋದು. ನೋಡಿ, ಈ ಥರ ಸೋಸ್ಕೊಂಡ್ರೆ ನಮಗೆ ಕೆಳಗಡೆ ರಾಗಿ ಹಾಲು ಸಿಗುತ್ತೆ. ಇದಿಷ್ಟು ಒಟ್ಟು ಮೇಲೆ ನಿಂತ್ಕೊಂಡಿದೆ ನಂದು. ಇವಾಗ ಈ ಥರ ಸೋಸ್ಕೊಂಡಿರೋದನ್ನು ನಾವು ಒಂದು ಹತ್ತು ನಿಮಿಷ ಬಿಟ್ಟರೆ ನಮಗೆ ಮೇಲೆ ನೀರೆಲ್ಲ ನಿಂತ್ಕೊಳ್ಳುತ್ತೆ, ಕೆಳಗಡೆ ರಾಗಿ ಇದು ಉಳಿಯುತ್ತೆ. ಒಂದು ಹತ್ತು ನಿಮಿಷ ನಾನು ಇದನ್ನ ಹೀಗೆ ಇಡ್ತೀನಿ. ನೋಡಿ, ಇವಾಗ ನಾನು ಒಂದು ಹತ್ತು ನಿಮಿಷ ಇಟ್ಟಿದ್ದೆ, ಅದು ನೀರೆಲ್ಲ ಮೇಲೆ ನಿಂತ್ಕೊಂಡಿದೆ. ಇವಾಗ ಇದ್ರ ನೀರೆಲ್ಲ ತಗೋತೀನಿ ನಾನು.
ನೋಡಿ, ನೀರು ತೆಗೆದ್ಮೇಲೆ ಈ ಥರ ಕೆಳಗಡೆ ಇದು ಉಳ್ಕೊಂಡಿದೆ ರಾಗಿದು. ಇವಾಗ ಎರಡು ಇಂಗ್ರೀಡಿಯೆಂಟ್ ಇದು ರಾಗಿದೊಂದು, ಇದಕ್ಕೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಬರೀ ಎರಡು ರಾಗಿ ಬೆಲ್ಲ ಇದ್ದರೆ ಸಾಕು, ಚೆನ್ನಾಗಿರೋ ಒಂದು ಹಾಲ್ಬಾಯಿನ ಮಾಡ್ಕೋಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಸ್ವಲ್ಪ ಕರಗಿದ್ರೆ ಸಾಕು, ಬೆಲ್ಲ ಬೇಗ ಕರಗತ್ತೆ. ನಾನು ಪುಡಿ ಮಾಡಿ ಹಾಕೊಂಡಿರೋದು, ಪುಡಿ ಬೆಲ್ಲ ಖಾಲಿಯಾಗಿತ್ತು. ಆಮೇಲೆ ಇದು ಲಾಸ್ಟಿಗೆ ಸ್ವಲ್ಪ ಏಲಕ್ಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಒಂದು ಎರಡು ನಿಮಿಷ ನಾವು ಇದು ಮಾಡಿದ್ರೆ ಇದು ನಮಗೆ ಕರಗತ್ತೆ ಬೆಲ್ಲ. ಇವಾಗ ನಾನು ಈ ಥರ ಕೇಕ್ ಪ್ಯಾನ್ ಇದೆ ನನ್ನ ಹತ್ರ, ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಯಾವುದಾದ್ರೂ ಕಂಟೈನರ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ನಾವು ಇದಕ್ಕೇನು ಹಾಕಲ್ಲ, ಇದಕ್ಕೆ ಹಚ್ಕೊಂಡ್ರೆ ಸಾಕು. ಸ್ವಲ್ಪ ಎಲ್ಲ ಕಡೆ ತುಪ್ಪ ಹಾಕ್ಕೊಂಡ್ರೆ ಅದು ನಾವು ತೆಗಿಬೇಕಾದ್ರೆ ಚೆನ್ನಾಗಿ ಬರುತ್ತೆ, ಆಮೇಲೆ ಟೇಸ್ಟು ತುಪ್ಪ ಚೆನ್ನಾಗಿರುತ್ತೆ ಅಂತ ನೋಡಿ. ಈ ಥರ ಎಲ್ಲ ತುಪ್ಪ ಸವರ್ಕೊಂಡು ಇದು ನಾವು ರೆಡಿ ಮಾಡಿ ಇಟ್ಕೊಂಡಿರೋ ರಾಗಿ ಬೆಲ್ಲದ ಮಿಕ್ಸನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಗ್ಯಾಸ್ನ ಆನ್ ಮಾಡಿ ಒಂದು ಪಾತ್ರೆ, ದೊಡ್ಡ ಅಗಲವಾದ ಪಾತ್ರೆಯಲ್ಲಿ ನೀರು, ಕೆಳಗಡೆ ನೀರು ಹಾಕಿ ಇದೇನು ನಾವು ಇದು ಮಾಡಿ ಇಟ್ಕೊಂಡಿದ್ದೀವಲ್ಲ ಇದನ್ನು ಇಡ್ತಾಯಿದ್ದೀನಿ. ಸ್ಟ್ಯಾಂಡ್ ಯಾವುದು ಇಡ್ತಾ ಇಲ್ಲ ನಾನು, ಹಾಗೆ ನಡೆಯುತ್ತೆ. ಈಗ ನೋಡಿ, ನಾನು ಕೆಳಗಡೆ ಬಾಣಲಿಗೆ ನೀರು ಹಾಕಿಬಿಟ್ಟು ಇದನ್ನು ಮೇಲೆ ಹಾಕಿ ಹಿಂಗೆ ಫೋಲ್ಡ್ ಮಾಡಿ ಇಟ್ಬಿಡೋದು. ಒಂದು ಮೂವತ್ತು ನಿಮಿಷ ಮೀಡಿಯಮ್ ಇದರಲ್ಲಿ ನಾವು ಬೇಯಿಸ್ಕೋಬೇಕು. ಮೇಲೆ ಸ್ವಲ್ಪ ಭಾರ ಇಟ್ಟರೆ ಅದರದ್ದು ಹಬೆ ಎಲ್ಲ ಹೋಗಲ್ಲ ನೋಡಿ ಈ ಥರ. ಈಗ ಒಂದು ಮೂವತ್ತು ನಿಮಿಷ ನಾವು ಬೇಯಿಸ್ಕೋಬೇಕು ಅದನ್ನು. ನೋಡಿ, ಈಗ ಒಂದು ಇಪ್ಪತ್ತು ನಿಮಿಷ ಆಗಿದೆ. ನಾನು ತೆಗೆದು ನೋಡೋಕ್ಕಂತ ಬಂದೆ, ಈ ಸೈಡೆಲ್ಲ ಬಿಟ್ಕೋತಾ ಇದೆ. ಇನ್ನೊಂದು ಹತ್ತು ನಿಮಿಷ ಅಂದರೆ ನಮಗೆ ಪರ್ಫೆಕ್ಟ್ ಬೇಯುತ್ತೆ ಅದು. ಒಂದು ಥರ್ಟಿಯಿಂದ ಫಾರ್ಟಿ ಮಿನಿಟ್ ಬಿಟ್ಟಿದ್ದೆ ನಾನು, ಎಲ್ಲ ಸೈಡ್ ಬಿಟ್ಕೊಂಡು. ಈಗ ಇದು ನಮಗೆ ಪೂರ್ತಿ ಆಗಿದೆ ಅಂತ ಹೆಂಗೆ ತಿಳ್ಕೊಂಡ್ರೆ, ಒಂದು ಸ್ಪೂನ್ ಹಾಕಿದ್ರೆ, ಇದು ಚಾಕು ಹಾಕಿದ್ರೆ ಅದಕ್ಕೆ ಅಂಟ್ಕೊಳ್ಳಲ್ಲ. ಇದು ಮುಂದೆ ನೋಡಿ ಈ ಥರ ಚಾಕುಗೆ ಅಂಟ್ಕೊಳ್ಳಲ್ಲ, ಆವಾಗ ನಮಗೆ ಪರ್ಫೆಕ್ಟ್ ಬೆಂದಿದೆ ಅಂತ. ಇವಾಗ ಇದು ಆಗಿದೆ, ಇದನ್ನು ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ಇವಾಗ ಸ್ವಲ್ಪ ಸೈಡ್ಗೆಲ್ಲ ತೆಗೆದ್ಬಿಟ್ಟು ನಾನು ಒಂದು ತಟ್ಟೆಗೆ ದಬಾಕ್ ಹಾಕೋತೀನಿ.
ನೋಡಿ, ಅದು ಸ್ವಲ್ಪ ಕಡಿಮೆ ಇಟ್ಟಿತ್ತಲ್ವ, ತೆಳ್ಳಗಾಗಿದೆ, ಅದಕ್ಕೆ ಬಿಟ್ಕೊಂಡಿದೆ ಅಷ್ಟೇ. ಇಲ್ಲಾಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರಾಗಿ ತಿನ್ನದೇ ಇರೋ ಮಕ್ಕಳಿಗೆ ನಾವು ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಚೆನ್ನಾಗಿ ಬಂದಿದೆ. ಹಿಂದಿನ ಕಾಲದಲ್ಲಿ ಹೇಳ್ತಾರಲ್ಲ, ಯಾವುದೇ ಥರದಲ್ಲಾದರೂ ನಾವು ಡೈಲಿ ಸ್ವಲ್ಪ ಸ್ವಲ್ಪ ರಾಗಿ ಸೇವಿಸ್ಬೇಕಂತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಮಕ್ಕಳಿಗೆಲ್ಲ ಮುದ್ದೆ ಎಲ್ಲ ಒಂದೊಂದು ಮಕ್ಕಳು ತಿನ್ನಲ್ಲ. ಆವಾಗಿರುವಾಗ ಚಾಕ್ಲೇಟೆಲ್ಲ ಕೇಳ್ತಾರೆ, ಇದು ಚಾಕ್ಲೇಟ್ ಥರನೇ ಕಾಣಿಸುತ್ತೆ ನೋಡಿ. ಈ ಥರ ನಾವು ರಾಗಿ ಹಾಲ್ಬಾಯಿ ತುಂಬ ಟೇಸ್ಟು ತುಂಬ ಚೆನ್ನಾಗಿದೆ. ಈ ಥರ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗನ್ನಿಸ್ತು ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ನಮ್ಮ ರಾಗಿ ಹಾಲ್ಬಾಯಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.